ಈ ರಾಮಾನುಜರ ಬದುಕನ್ನು ನೋಡುವಾಗ ನಾನು ಆಳ್ವಾರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ನಲ್ಲ, ಆ ಮೊದಲಿನ ಮೂರು ಆಳ್ವಾರದ ಮಾತ್ರ ಹೇಳ್ಬಿಡ್ತೇನೆ, ಬಿಡೋಕ್ಕಾಗ್ತಾ ಇಲ್ಲ ನನಗೆ, ಯಾಕಂದರೆ ಫೌಂಡೇಶನ್ ಅದು. ಆ ಮೂರು ಆಳ್ವಾರ್ ಹೆಸರು ಹೇಳಿದ್ದ ನಿಮಗೆ, ಪೂಹೈ ಆಳ್ವಾರ್, ಪೂದತ್ತ ಆಳ್ವಾರ್ ಮತ್ತು ಕೊನೆಗೆ ಪೇ ಆಳ್ವಾರ್ ಅಂತ. ಹೆಸರು ಅರ್ಥ ಆಗ್ತಿದ್ರೆ ಏನು ಚಿಂತೆ ಬೇಡ, ಒನ್ ಟೂ ತ್ರೀ ನೆನಪಿಟ್ಕೊಂಡ್ರೆ ಸಾಕು. ಮೂರು ಜನ ಆಳ್ವಾರ್ ಮೊದಲಿನವರು, ಅವ್ರು ಯಾವ ಮಟ್ಟಕ್ಕಿದ್ರು ನೆನೆಸ್ಕೊಂಡು ನನಗೆ ಆಶ್ಚರ್ಯ ಆಗುತ್ತೆ. ಅವ್ರು ತಮ್ಮದು ಅನ್ನೋದು ಏನೂ ಇಲ್ಲ ಅವ್ರಿಗೆ, ಸರ್ವಾರ್ಪಣ ಭಾವದಲ್ಲೇ ಇದ್ದವು, ತಮ್ಮದು ಅಂತ ಏನೂ ಇಲ್ಲ ಅವ್ರಿಗೆ, ಎಲ್ಲವೂ ಭಗವಂತಂದು, ಶ್ರೀಮನ್ ನಾರಾಯಣಂದು ಅಂತ ಹೇಳೋದು ವೈಷ್ಣವ ಭಕ್ತಂತೆಲ್ಲ. ಅವರು ಏಳನೇ ಶತಮಾನದಲ್ಲಿದ್ದರು ಅಂತ ಗೊತ್ತು, ಆದರೆ ಖಚಿತವಾಗಿ ಯಾವ ವರ್ಷ ಅಂತ ಏನೂ ಗೊತ್ತಿಲ್ಲ. ಅಂದರೆ ಈ ಆಳ್ವಾರ ಪರಂಪರೆ ಶುರುವಾದದ್ದು ಏಳನೇ ಶತಮಾನದಲ್ಲಿ. ನಮ್ಮ ಆಳ್ವಾರರು ಈ ಮೂರು ಜನದ ಬಗ್ಗೆ ಅದ್ಭುತವಾದ ಕವನಗಳನ್ನು ಬರೆದಿದ್ದಾರೆ, ಒಂಥರ ಜೀವನ ಚರಿತ್ರೆಯನ್ನು ದಾಖಲೆ ಮಾಡಿದ್ದಾರೆ. ಓದಿದಾಗ, ಅದು ಟ್ರಾನ್ಸ್ಲೇಷನ್ ಓದಿದ, ಒರಿಜಿನಲ್ ಓದೋಕ್ಕಾಗಲಿಲ್ಲ ನನ್ನ ತಮಿಳಲ್ಲಿ, ಮೈ ಜುಮ್ಮನ್ನತ್ತೆ ನೆನೆಸ್ಕೊಂಡ್ರೆ ಅವ್ರು ಹೇಗಿದ್ದರು ಅಂತ ಒಂದು ಸಣ್ಣ ಘಟನೆ ಬರೀತಾರೆ. ಆ ಮೂರು ಜನ ಆಳ್ವಾರರು ಒಂದೇ ಕಾಲದಲ್ಲಿ ಬದುಕಿದವರು, ಆದ್ರೆ ಒಬ್ಬರನ್ನೊಬ್ಬರನ್ನ ಭೇಟಿಯಾಗಿಲ್ಲ. ಆಗೆಲ್ಲ ಈಗ ನನಗೆ ವಾಟ್ಸಪ್ಪು ಯೂಟ್ಯೂಬ್ ಇರಲಿಲ್ಲ, ಪರಿಚಯ ಆಗೋ ಸಾಧ್ಯ ಇರಲಿಲ್ಲ. ತಮ್ಮ ತಮ್ಮ ಕ್ಷೇತ್ರದಲ್ಲಿ ತಾವು ಭಕ್ತಿ ಪ್ರಸಾರ ಮಾಡ್ಕೊಂಡು ಹೋಗೋರು ಅವರು. ಒಂದ್ಸಲ ಈ ತಿರುಕುರುಳು ತಾವು ಕೇಳಿದ್ದೀರಿ, ತಿರುಕೂರು ಅಂತ ಕೇಳಿದ್ದೀರಿ, ಅಲ್ಲಿ ವಿ ತ್ರಿವಿಕ್ರಮನ ದೇವಸ್ಥಾನ ಇದೆ. ಅದು ಮಧ್ವ ಮಂದಿಗೆ ಬಹಳ ದೊಡ್ಡ ಪ್ರಮುಖವಾದಂಥ ಒಂದು ತೀರ್ಥಕ್ಷೇತ್ರ ಅದು. ತಿರುಕೊಯ್ಲೂರು ಅಂತ ಕರಿತೀವಿ ನಾವು ಅದನ್ನು. ತಿರುಕೊಯ್ಲೂರದಲ್ಲಿ ಹೋದರು. ಅಲ್ಲಿ ತ್ರಿವಿಕ್ರಮ ದೇವಸ್ಥಾನಕ್ಕೆ ಹೋದರು. ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಹೊರಗೆ ಬಂದು, ಮೊದಲೇ ಅವರಿಗೆ ಭಕ್ತಿ ಆವಾಹನೆ ಜಾಸ್ತಿ, ಗುಡಿಗೆ ಹೋಗಿ ಬಂದರೆ ಇನ್ನೂ ಸ್ವಲ್ಪ ಉನ್ಮತ್ತರಾಗಿದ್ದಾರೆ. ಮಳೆ ಬರೋಕ್ಕೆ ಶುರುವಾಯಿತು, ಜೋರಾಗಿ ಮಳೆ ಬರ್ತಾಯಿತ್ತು. ಯಾರಿಗೂ ತೊಂದರೆ ಕೊಡೋರಲ್ಲ ಅವರು, ಬಾಗಿಲು ಬಡೋದು, ಬಾಗಿಲು ತೆಗೀರಿ, ಅವಕಾಶ ಕೊಡ್ರಿ ಕೇಳೋರಲ್ಲ. ಒಂದು ಮನೆ ಮುಂದೆ ಒಂದಿಷ್ಟು ಜಗಲಿ ಇತ್ತಂತೆ, ಅಲ್ಲಿ ನೀರು ಬೀಳ್ತಿರ್ಲಿಲ್ಲ. ಅಲ್ಲಿ ಹೋಗಿ ಕೂತ್ಕೊಂಡ್ರು ಅವರು, ಮೊದಲೇದವರು ಪುಹಾಯಿ ಆಳ್ವಾರರು. ಅಲ್ಲಿ ಹೋಗಿ ಕೂತ್ಕೊಂಡ್ರು, ಸ್ವಲ್ಪ ಸುಸ್ತಾಯಿತು, ಮಲ್ಕೊಂಡ್ರಲ್ಲಿ ಕಾಲು ಚಾಚ್ಕೊಂಡು. ಆ ಹೊತ್ತಿಗೆ ಇನ್ನೊಬ್ಬರು ಬಂದರು, ಎರಡನೇ ಆಳ್ವಾರು ಬಂದರು. ಅವ್ರು ಬಂದು ಅದೇ ಒಂದು ಜಾಗ ಇರೋದಕ್ಕೆ, ನಾನು ಬರ್ಬೋದಾ ಆ ನೆರಳಲ್ಲಿ ಅಂತ ಕೇಳಿದರು. ಇವರು ಸಹಕಾರಕ್ಕೆ ಸ್ನೇಹಕ್ಕೆ ಹೆಚ್ಚಾದಂಥ ಮೊದಲೇ ಆಳ್ವಾರು, ಅಯ್ಯೋ ಬನ್ನಿ ಬನ್ನಿ, ಅವ್ರು ಹೇಳೋ ಮಾತು ಭಾಳ ಚೆನ್ನಾಗಿದೆ, ಇದು ಭಾಳ ಚೆನ್ನಾಗಿದೆ ಬಂದು ಕೇಳಿದಾಗ ಮೇಲೆ ಎದ್ದು ಕೂತ್ಕೊಂಡು ಒರುವರ್ ಪಡುಕಲಾಂ ಇರುವರ್ ಅಮರಲಾಂ ಅಂದ್ರಂತೆ. ಅಂದರೆ ಒಬ್ಬರು ಮಲಗೋ ಜಾಲಿಯಲ್ಲಿ ಇಬ್ಬರು ಕೂಡ್ಬೋದು, ನಾ ಮಲ್ಕೊಂಡಿದ್ದೀನಲ್ಲ, ಒಬ್ಬರು ಮಲಗೋ ಜಾಗದಲ್ಲಿ ಇಬ್ಬರು ಕೂಡ್ಬೋದು ಬನ್ನಿ ಅಂತ ಇಬ್ಬರು ಕೂತರು. ಮಾತಾಡೋದು ಏನು ಮಾತಾಡ್ತಾರೆ ಇಬ್ಬರು? ಅದೇ ಭಕ್ತಿ ಪಂಥದ ಬಗ್ಗೆ ಮಾತಾಡೋದು, ನಾರಾಯಣನ ಬಗ್ಗೆ ಮಾತಾಡೋದು, ಲಕ್ಷ್ಮಿ ಬಗ್ಗೆ ಮಾತಾಡೋದು, ಮಾತಾಡ್ಕೊಂಡು ಕೂತ್ಕೊಂಡ್ರು. ಹಾಡು ಹೇಳೋಕೆ ಶುರು ಮಾಡಿದ್ರು ಇಬ್ಬರು. ಸ್ವಲ್ಪ ಹೊತ್ತಿಗೆ ದೈವ ಹೆಂಗಿದೆ ನೋಡಿ, ಆ ಮೂರನೇ ಆಳ್ವಾರು ಅಲ್ಲೇ ಬಂದರು. ಅವರು ತ್ರಿವಿಕ್ರಮ್ ಗುಡಿಗೆ ಹೋಗಿ ಬಂದರು. ನಿಂತ್ಕೊಳ್ಳೋಕೆ ಅವ್ರಿಗೂ ಜಾಗ ಇಲ್ಲ. ಇವ್ರು ನೋಡಿದರು, ನಾನು ಸೇರ್ಕೊಳ್ಳ ಒಳಗೆ ಅಂತ ಕೇಳಿದರು. ಅದಕ್ಕೆ ಅವ್ರು ಹೇಳಿದ್ರಂತೆ, ಇರುವರು ಅಮರಲಾಂ ಮೂವರು ನಿರ್ಕಲಾಂ ಅಂದರು.
ಅಂದರೆ ಇಬ್ಬರು ಕೂತ್ಕೊಳ್ಳೋ ಜಾಗದಲ್ಲಿ ಮೂರು ಜನ ನಿಂತ್ಕೋಬೋದು. ಬನ್ನಿ, ಮೂರು ಜನ ನಿಂತ್ಕೊಂಡ್ರು. ಎಷ್ಟು ಚೆಂದ ನೋಡಿ ನೆನೆಸ್ಕೊಂಡ್ರಿ ಅಲ್ಲ. ಆ ಮೂರು ಜನ ಅತ್ಯಂತ ಅದ್ಭುತವಾದಂಥ ಆಳ್ವಾರರು, ಒಂದೇ ಕಾಲದಲ್ಲಿ ಬದುಕಿದವರು, ಅದುವರೆಗೂ ಭೇಟಿಯಾಗಿಲ್ಲ, ಒಬ್ರಿಗೊಬ್ಬರಿಗೆ ಪರಿಚಯ ಕೂಡ ಇಲ್ಲ. ಈಗ ಒಂದೇ ಸಲ ಒಂದೇ ಕಟ್ಟೆ ಮೇಲೆ ಬಂದಿದ್ದಾರೆ. ಮಳೆ ಬೀಳ್ತಾ ಇದೆ, ನಮ್ಮ ಕಣ್ಮುಂದೆ ಚಿತ್ರ ಬರ್ತದೆ. ಇಷ್ಟೇ ಜಾಗದಲ್ಲಿ ಕೂಡೋಕ್ಕಾಗಲ್ಲ, ನಿಂತೇ ಇದ್ದಾರೆ ಮೂರು ಜನ. ಅವ್ರಿಗೇನು ದುಃಖ ಇಲ್ಲ ನಿಂತ್ಕೊಂಡಿದ್ದೀವಿ ಅಂತ. ನಿಂತ್ಕೊಂಡೇ ದೇವರ ಸ್ತೋತ್ರ ಮಾಡ್ತಾ ಇದ್ದಾರೆ. ಮೂರು ಜನ ಹಾಡ್ತಾ ಇದ್ದಾರೆ, ಮೈಮರೆತು ಹಾಡ್ತಾ ಇದ್ದಾರೆ. ಈಗ ಹಾಡ್ತಾ ಹಾಡ್ತಾ ಇರುವಾಗ ಒಂದು ವಿಚಿತ್ರ ಅನುಭವ ಆಯ್ತು ಅವರಿಗೆ. ಯಾರೋ ಬಿಗದಂಗೆ ಆಯ್ತು ಇವ್ರನ್ನ, ಇನ್ನೊಬ್ರು ತಳ್ಳಿದಂಗೆ ಆಯ್ತು ಇವ್ರನ್ನ. ಜಾಗನೇ ಇಲ್ಲ ಮೂರು ನಾಲ್ಕನೇ ಇರೋದಕ್ಕೆ, ಮೂರೇ ಜನ ನಿಂತ್ಕೊಂಡಿದ್ದಾರೆ, ಯಾರು ಕಾಣಿಸ್ತಾ ಇಲ್ಲ. ಮೂರು ಜನನ ಕಟ್ಟಿ ಬಿಗದಂಗೆ ಅನಿಸ್ತಾ ಇದೆ ಒಂದು ಕಡೆ. ಹಾಗೆ ನಿಂತ್ಕೊಂಡಾಗ ಜೋರಾಗಿ ಒಂದು ಮಿಂಚು ಹೊಡಿತಂತೆ, ಸಿಡ್ಲು ಆಯಿತು. ಮಿಂಚು ಹೊಡೆದಾಗ ಮಿಂಚಿನ ಬೆಳಕಲ್ಲಿ ಅವ್ರಿಗೆ ಶ್ರೀಮನ್ ನಾರಾಯಣ ಕಾಣಿಸಿದ ಕಟ್ಟೆ ಮೇಲೆ ಅಂತ ಹೇಳ್ತಾರೆ. ಅವ್ರಿಗೆ ಮೈ ಮರೆತು ಹೋತು, ಜೀವನದ ಪರಮೋಚ್ಚ ಕ್ಷಣ ಇದು, ನಾ ಮೂರು ಜನ ಇದ್ದಾಗೆ ದರ್ಶನ ಆಗಬೇಕಂದ್ರೆ ಅದ್ಭುತ ಆಯಿತು ಅಂತ ಹೇಳಿ ಆ ಶಂಖಚಕ್ರ ಗದಾ ಪದ್ಮಧಾರಿಯಾದಂಥ ವಿಷ್ಣುವನ್ನು ನೋಡಿ ಹಾಡೋಕೆ ಶುರು ಮಾಡಿದ್ರಂತೆ. ಮೊದಲನೇದವರು ನೂರು ಹಾಡು ಹಾಡಿದರು, ಮೂರು ನೂರು ಶ್ಲೋಕಗಳನ್ನು ಹಾಡಿದರು. ಅದನ್ನು ಮೊದಲು ತಿರುವಂದಾದಿ ಅಂತ ಕರೀತಾರೆ. ಮೊದಲಂದ್ರೆ ಮೊದಲೇದು ತಿರುವಂದಾದಿ, ಒಂದು ನೂರು ಹಾಡು, ಮೊದಲಿನ ನೂರು ಹಾಡು ಅವ್ರು ಹಾಡಿದರು. ಆಮೇಲೆ ಎರಡನೇದ್ರ ಭೂತ ತಳವಾರು ಹಾಡಿದ್ರಲ್ಲ ನೂರು ಶ್ಲೋಕಗಳನ್ನು, ಎರಡಾಮ್ ತಿರುವಂದಾದಿ ಅಂತ, ಎರಡನೇ ನೂರು ಪದ್ಯಗಳು ಅಂತ. ಆ ಮೂರನೇದವ್ರು ನೂರು ಪದ್ಯ ಹಾಡಿದರು, ಮೂನ್ರಾಮ್ ತಿರುವಂದಾದಿ ಅಂದ್ರೆ ಮೂರನೇದ್ದು ಅಂತ. ಮೊದಲನೇ ನೂರು ಪದ್ಯ, ಎರಡನೇ ನೂರು ಪದ್ಯ, ಮೂರನೇ ನೂರು ಪದ್ಯ ನಮ್ಮ ಕಣ್ಮುಂದೆ ಬರ್ಬೇಕದು. ಮೂರ್ನೂರು ಶ್ಲೋಕ ಹೇಳೋ ತನಕ ನಾರಾಯಣ ಅಲ್ಲೇ ನಿಂತಿದ್ದ ಅಂತವ್ರು. God has to make time for disciples. ದೇವರಿದ್ದರೂ ಇರಬೇಕು, ಭಕ್ತರಿದ್ದರೆ ತಾನೇ ದೇವರು. ಈ ಮೂರು ಜನ ಭಕ್ತರು ಉನ್ಮತ್ತರಾಗಿ ಹಾಡ್ತಿರ್ಬೇಕಾದ್ರೆ ಆ ಮುನ್ನೂರು ಶ್ಲೋಕಗಳಿಗೂ ಸಾಕ್ಷಿಯಾಗಿ ನಾರಾಯಣ ನಿಂತಿದ್ದ ಅಂತ ಬರೀತಾರೆ. ಮುಂದೆ ಮುಂದೆ ಆಳ್ವಾರರು ಹಾಗೆ ತಿರುಗಾಡ್ಕೊಂಡು ಎಲ್ಲ ಕಡೆ, ಅಯೋಧ್ಯೆ, ತಿರುಪತಿ ಎಲ್ಲ ಕಡೆ ತಿರುಗಾಡಿ ತಿರುಗಾಡಿ ತಮ್ಮ ಜೀವನ ಸರಿಸ್ಬಿಟ್ರು. ನನಗನ್ಸುತ್ತೆ ಹೀಗೊಂದು ಬದುಕಿತ್ತಲ್ಲ ಹಿಂದೆ, ತನ್ನದು ಅಂತೇನೂ ಇಲ್ಲ, ತಾನು ನಂಬಿದಂಥ ಒಂದು ಚೈತನ್ಯಕ್ಕೆ ಘನತತ್ವ ಒಂದಕ್ಕೆ ದಿನರಾತ್ರಿ ನವನ ಸೋತು. ನಮ್ಮ ಗುಂಡಪ್ಪ ಹೇಳುವಾಗೆ ಘನತತ್ವ ಒಂದಕ್ಕೆ ದಿನರಾತ್ರಿ ನನ್ನನ್ನು ಸೋತು, ನೆನೆಯದು ಇನ್ನೊಂದನು ಎಲ್ಲವನ್ನೂ ನೀಡುತ್ತ, ಅದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ ಅಂತ. ಹನುಮಂತ ಒಂದೇನೆ, ಒಂದೇ ರಾಮ ದೊಡ್ಡವನು, ರಾಮ ನನ್ನ ದೇವರು, ಅದು ಬಿಟ್ಟು ಮತ್ತೊಂದಿಲ್ಲ. ಹಾಗೆ ಇವ್ರದ್ದು ಕೂಡ ಹಾಗೇನೆ, ವಿಷ್ಣುವ್ರು ಬಿಟ್ಟರೆ ಇನ್ನಿಲ್ಲ ಅಂಥೇಳಿ ಮೂರು ಜನ ಹಾಗೆ ಜೀವ ಸಂಸ್ಥೆಯವರು ಮೊದಲೇನು ಮೂರು ಆಳ್ವಾರರು. ನಾನು ಹನ್ನೆರಡು ಜನ ಹೇಳೋಕೆ ಹೋದರೆ ಮೂರು ದಿವಸ ಅದೇ ಆಗಿಬಿಡುತ್ತೆ, ಅದು ಕೇಳಲ್ಲ. ಉಳಿದ ದಿನ ದಯವಿಟ್ಟು ತಮ್ಮ ಅವಕಾಶ ಸಿಕ್ಕರೆ ನಮ್ಮ ಆಳ್ವಾರರ ಬಗ್ಗೆ ಓದಿ, ಅವ್ರು ಬರೆದಂಥ ಕೆಲವು ಪದ್ಯಗಳನ್ನು ಓದಬೇಕು. ಅದು ಕನ್ನಡ ಅನುವಾದ ಕೆಲವು ಮಾಡ್ಕೊಂಡಿದ್ದೀನಿ ನಾನೇ, ಅಳು ಬರ್ಸ್ಬಿಡುತ್ತೆ ರೀ. ಅವ್ರ ಕಲ್ಪನೆ ಎಂಥ ಕಲ್ಪನೆ! ನಾರಾಯಣ ಅಂದ್ರೆ ಎಲ್ಲೋ ಸ್ವರ್ಗದಲ್ಲಿ ಕೂತವನು, ವೈಕುಂಠದಲ್ಲಿ ಕೂತವನು ಅಲ್ಲ ಅವರಿಗೆ, ತಮ್ಮೊಳಗೆ ಇದ್ದಾನೆ ನಾರಾಯಣ. ತಮ್ಮ ದೇಹದ ಅಂಗಾಂಗಗಳಲ್ಲಿ ಹೇಗೆ ನಾರಾಯಣನ ಕಲ್ಪನೆ ಮಾಡ್ಕೋತಾರೆ ಅನ್ನೋದು ಅತ್ಯಂತ ಅದ್ಭುತವಾದ ಪದ್ಯಗಳು. ಈ ಆಳ್ವಾರರು ಸಗುಣ ದೇವರನ್ನು ಪ್ರಾರ್ಥಿಸಿದರು.
ನಮ್ಮಲ್ಲಿದೆ ಸಗುಣ ನಿರ್ಗುಣ ಅಂತಿದೆ. ಭಗವಂತ ಸಗುಣನೋ ನಿರ್ಗುಣನೋ? ಸಗುಣ ಅನ್ನೋರು ಸಗುಣ ಅಂತಾರೆ, ಕೆಲವು ನಿರ್ಗುಣ ಅಂತಾರೆ. ಭಗವಂತನಿಗೆ ಆಕಾರ ಇಲ್ಲ, ರೂಪ ಇಲ್ಲ, ಏನೂ ಇಲ್ಲ. ನೀವು ಕಲ್ಪನೆ ಮಾಡಿದೆ ಯೋ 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 ಅಮ್ ಅಂತ ಹೇಳ್ತಾರೆ ಭಗವದ್ಗೀತೆಯಲ್ಲಿ, ನೀವು ಯಾವ ದೃಷ್ಟಿಯಲ್ಲಿ ವಿಚಾರ ಮಾಡ್ತೀರೋ ದೃಷ್ಟಿಯಲ್ಲಿ ಭಗವಂತ ಕಾಣಿಸ್ತಾನೆ ಅಂತ. ಆದರೆ ಇವರು ವೈಷ್ಣವ ಪಂಥದಲ್ಲಿ ಸಗುಣ ದೇವರನ್ನು ಪೂಜೆ ಮಾಡಿದವರು. ಭಗವಂತನಿಗೆ ಆಕಾರ ಇದೆ, ಅವನನ್ನು ಪ್ರೇಮದಿಂದ, ವಾತ್ಸಲ್ಯದಿಂದ, ದಾಸ್ಯದಿಂದ, ಎಲ್ಲ ನವಭಕ್ತಿಯಿಂದ ಕೂಡ ಪೂಜೆ ಮಾಡಿದವರು. ಎಲ್ಲರಿಗೂ ಅರ್ಥ ಆಗುವಂಥ ತಮಿಳಲ್ಲಿ ಹಾಡುಗಳನ್ನು ಬರೆದರು. ಅಳ್ವಾರಲ್ಲಿ ಗಂಡು ಹೆಣ್ಣು ಮೇಲು ಕೀಳು ಅನ್ನೋದು ಇರಲಿಲ್ಲ. ಭಾಳ ಮುಖ್ಯ ಹೇಳಬೇಕಾದದ್ದು ನಾನು ನಾವು ಇವತ್ತಿಗೂ ಹೋಗೋಕ್ಕಾಗ್ತಾ ಇಲ್ಲ ಅದು. ಬಸವಣ್ಣವರು ಆವಾಗ ಹೇಳಿದಾಗ ಹನ್ನೆರಡನೇ ಶತಮಾನದಲ್ಲಿ ಸಮಾನತೆ ಅಂತ ಹೇಳಿದಾಗ ಎಷ್ಟು ಕಷ್ಟ ಆಯಿತು ಅಂತ ಗೊತ್ತು. ಅದಕ್ಕಿಂತ ಐದುನೂರು ವರ್ಷ ಹಿಂದೆ ಏಳನೇ ಶತಮಾನದಲ್ಲಿ ಮಾಡಿದಂಥ ಆಳ್ವಾರರ ಕೆಲಸ ಹೇಗೆಂದರೆ, ದಯವಿಟ್ಟು ಗಮನಿಸಿ ಹೇಗಿದೆ ಅಂತ. ಇದೊಂದು ದೊಡ್ಡ ಪರಿವರ್ತನೆ ಅಂತ ನಾನು ಹೇಳೋದು. ಜಾತಿ, ಪಂಥ, ಮತ, ಲಿಂಗ ಯಾವುದೂ ಇಲ್ಲ ಅದರೊಳಗೆ, ಎಲ್ಲರೂ ಸಮಾನರು ಆಳ್ವಾರರು ಎಲ್ಲರೂ. ಅದಕ್ಕೊಂದು ಸುಮ್ಮನೆ ಉದಾಹರಣೆ ಕೊಡ್ತೇನೆ ನಿಮಗೆ. ಈ ಹನ್ನೆರಡು ಜನ ಆಳ್ವಾರರೊಳಗೆ ಅಂಡಾಳ್ ಹೆಣ್ಮಗಳು, ಕೋದೈ ಅಂತ ಆಕೆ ಹೆಸರು. ಆಕೆ ಬದುಕಿನ ಬಗ್ಗೆ ಅದ್ಭುತ ರಮ್ಯ ಕಥೆ ಅದು. ಅಪ್ಪ ಹೂ ಆರಿಸಿ ಕೊಡಬೇಕು ದೇವಸ್ಥಾನದಲ್ಲಿ ಶಿವನಿಗೆ ಹಾಕೋದಕ್ಕೆ, ವಿಷ್ಣುಗೆ ಹಾಕೋದಕ್ಕೆ. ಈಕೆ ತಾನೇ ಹೂ ಜೋ ಅಪ್ಪ ತಂದು ಕೊಟ್ಟಾಗ ಹೇಳಿ ಮಾಲೆ ಮಾಡಬೇಕು. ಆಕೆಗೊಂದು ಇಷ್ಟ, ಮಾಲೆ ಚೆನ್ನಾಗಿದೆಯಲ್ಲೋ ಹೆಂಗೆ ಗೊತ್ತಾಗೋದು ಭಗವಂತನಿಗೆ ಹಾಕಿದ್ದು, ಮೊದಲು ನಾನು ಹಾಕ್ಕೊಂಡೇ ನೋಡ್ಬಿಡ್ತೇನೆ. ತಾನೇ ಮಾಲೆ ಮುಡ್ಕೊಂಡು ನೋಡಿ ಚೆನ್ನಾಗಿದೆ ತೊಗೊಂಡು ಹೋಗಿ ಅಂತಿದ್ರಂತೆ. ಒಂದ್ಸಲ ಪೂಜಾರಿಗೆ ಆ ಮಾಲೆಯಲ್ಲಿ ಒಂದು ಕೂದಲು ಸಿಕ್ತು. ಯಾರು ಹಾಕ್ಕೊಂಡಿದ್ದಾರೆ ಇದನ್ನು ಬಂದು ಕೇಳಿದ್ರಪ್ಪ ಮಗಳಿಗೆ. ಹೌದು, ನಾ ದಿನ ಹಾಕ್ಕೊಂಡೇ ಕೊಡೋದು ಅಂದ್ಲಕ್ಕೆ. ಮತ್ತು ಚೆನ್ನಾಗಿದೆ ಅಂತ ಗೊತ್ತಾಗೋದು ಹೆಂಗೆ? ಶಬರಿ ಬೋರೆ ಹಣ್ಣು ಕೊಟ್ಟಾಗೆ ಚೆನ್ನಾಗಿದೆ ಯಾವುದು ಅಂತ ಹೇಳ್ದಂಗೆ. ಹಂಗೆ ಮಾಡಬಾರ್ದು, ದೇವರಿಗೆ ಅದು ಸರಿಯಲ್ಲ, ಅದು ಅವು ದೇವರಿಗೆ ಇರೋದು, ಅದು ನೀ ಹಾಕ್ಕೋಬಾರ್ದು ಅಂತ ಅಪ್ಪ ಹೇಳಿದರು. ಆಕೆ ಪಾಪ ಬೇಜಾರು ಮಾಡ್ಕೊಂಡು ಬಿಟ್ಲು. ಮರುದಿನ ಭಗವಂತ ಆ ಮಾಲೆ ಬೇಡ ಅಂತ ಹೇಳ್ದ. ಆಕೆ ಹಾಕ್ಕೊಂಡದ್ದೇ ಕೊಡು ನನಗೆ ಅಂತ. ಆಕೆ ಪ್ರೀತಿಯಿಂದ ಕೊಟ್ಟದ್ದು, ವಿಶ್ವಾಸ ಅದೇ ಬೇಕು ಅಂತ. ಕೊನೆಗೆ ಆಕೆ ಬಸ್ ಅವನೇನು ಮದುವೆ ಆಗ್ತೀನಿ ಅಂತ ತೀರ್ಮಾನ ಮಾಡಿದ್ಲು. ನಿಮ್ಗೆ ಗೊತ್ತಿರಬೇಕು, ಶ್ರೀರಂಗಮ್ಮಗೆ ಹೋದ್ಲು, ಅವನೇ ನನ್ನ ಗಂಡ ಅಂತ. ಆಶ್ಚರ್ಯ ಅಲ್ವಾ, ಶ್ರೀರಂಗನೇ ನನ್ನ ಗಂಡ. ಹೇಗೆ ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನನೇ ನನ್ನ ಪತಿ ಅಂತ ಹೇಳಬೇಕಾದ್ರೆ ಜನ ಅಂದ್ರೆ ಹೆಂಗೆ ದೇವ್ರನ್ನ ಹೆಂಗೆ ಮದುವೆ ಆಗ್ತಾಳೆ ಈಕೆ ಅನ್ಲಿಲ್ವಾ? ಹಾಗೆ ಈಕೆ ಕೂಡ ಕೋದೈ ಅಂಡಾಳ್ ಕರ್ಕೊಂಡು ಹೋದ್ರು, ಶ್ರೀರಂಗ ದೇವಸ್ಥಾನ ಗರ್ಭಗುಡಿ ಅಲ್ಲಿಗೆ ಹೋದ್ಲು, ವಾಪಸ್ ಬರಲಿಲ್ಲ ಆಕೆ, ಮರೆಯಾದ್ಲು ಅಂತ ಹೇಳ್ತಾರೆ. ದೇವರನ್ನೇ ದೇವರನ್ನೇ ಮದುವೆ ಆದಂಥವಳು ಅಂಡಾಳ್. ಅಂಡಾಳ್ ಹೆಣ್ಮಗಳು. ತಿರುಮಂಗೈ ಅಳ್ವಾರ್ ಅನ್ನೋರು ಕ್ಷತ್ರಿಯರು, ಕುಲಶೇಖರ ಅನ್ನೋನು ರಾಜ, ಕುಲಶೇಖರ ಆಳ್ವಾರ್. ನಮ್ಮ ಆಳ್ವಾರ್ ಅನ್ನೋರು ರೈತರ ಮಗ, ಪಕ್ಕ ರೈತರ ಮಗ. ಪೊಯ್ಗೈ, ಭೂತತ್ತಳ್ವಾರ್, ಪೇಯ್ ಅಳ್ವಾರ್ ಮತ್ತು ತಿರುಪಾಣಿ ತೀರ ದಲಿತ ವರ್ಗದಿಂದ ಬಂದವರು.
ತಿರುಮಳಿಸೈ ಅನ್ನೋರು ಬ್ರಾಹ್ಮಣರಾಗಿ ಹುಟ್ಟಿದ್ರು ಕೂಡ ಬೆಳೆದದ್ದು ಬೇಡರ ಮನೆಯಲ್ಲಿ. ಸಣ್ಣ ಮಗು ಇದ್ದಾಗ ಬೇಡರು ಎತ್ಕೊಂಡು ಹೋಗ್ಬಿಟ್ರು, ಅಲ್ಲೇ ಬೆಳೆದ್ರು ಅವರು, ಬೇಡರ ಪರಂಪರೆ ಬಂದವರು. ಮಧುರ ಕವಿ, ತೊಂಡರಪ್ಪೋಡಿ ಮತ್ತು ಪೆರಿಯಾಳ್ವಾರು ಬ್ರಾಹ್ಮಣರು. ಆದರೆ ಎಲ್ಲರೂ ಕೂಡ ನಡೆದದ್ದು ಹಾದಿ ಒಂದೇ, ಅದು ಭಕ್ತಿದ್ದು ಸರ್ವಾರ್ಪಣದ್ದು. ನಾ ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದರೆ, ಏಳನೇ ಶತಮಾನದಲ್ಲಿ ಆದದ್ದು ನಮಗಿನ್ನೂ ಆಗೋಕ್ಕಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ. ನಾವು ಎಲ್ಲಿವರೆಗೆ ಬಂದಿದೆ ಅಂದರೆ ನಮ್ಮ ಐಡೆಂಟಿಟಿ ಇರೋದೇ ನಮ್ಮ ಜಾತಿ ಮೇಲೆ ಅನ್ನೋಂಗಾಗಿದೆ. ದುರ್ದೈವ ಅದು, ದೊಡ್ಡ ದುರ್ದೈವ ಅದು. ಜಾತಿ ಇನ್ಸಿಡೆಂಟ್ಲಿ ಅದು. ಆದರೆ ಅಲ್ಲಿ ಹೇಗೆ ಮಾಡಿದ್ರು ನೋಡಿ, ಯಾವುದೇ ಪಂಥದವರಾಗಲಿ ಯಾವೇ ನೆಲಗಟ್ಟನವರಾಗಲಿ ಅವರೆಲ್ಲರೂ ಅಳ್ವಾರು ಆಗಬಹುದು ಅಂತ ಮಾಡಿದ್ರಲ್ಲ, ಅದೊಂದು ದೊಡ್ಡ ಚಿಂತೆ ನನಗಂದಿದ್ದು.